ಕಾರವಾರದ ಮೀನು ಮಾರ್ಕೆಟ್ ಅಲ್ಲಿ ಇದೆ ನಾನು ಇವತ್ತು. ವಾರ ಇಲ್ಲಿ ಕಾರವಾರ ಫೇಮಸ್ ಆದಂತಹ ಒಂದು ಮೀನು ಮಾರುಕಟ್ಟೆ. ಅಲ್ಲಿಯ ಒಬ್ಬರು ಅಧ್ಯಕ್ಷರಿದ್ದಾರೆ. ಯಾಕಂದ್ರೆ ಇಲ್ಲಿ ಮಾರ್ಕೆಟ್ ಅಲ್ಲಿ ಕೂತ್ಕೊಂಡಿದ್ದಾರೆ ಮಾರ್ಲಿಕ್ಕೆ ಮೀನುಗಾರರು, ಮಹಿಳೆಯರು ಒಳ್ಳೆ ಕೊಂಡಿದ್ದಾರೆ. ಮೀನುಗಾರರ ಮುಖಂಡ ಆದಂತಹ ಸುಶೀಲಾ ಅವರು ನಮ್ಮೊಟ್ಟಿಗಿದ್ದಾರೆ. ಏನ್ ಮಾತಾಡ್ತಾರೆ ಕೇಳುವ. ಮೇಡಮ್, ಈಗ ಇದು ಮೊನ್ನೆ ನಿಮ್ದು ಮೀಟಿಂಗ್ ಆಯ್ತು ನಗರಸಭೆಯಲ್ಲಿ, ಈ ಮೀನುಗಾರರ ಒಂದು ಈ ಮಾರುಕಟ್ಟೆಯಲ್ಲಿ ವಿಭಿನ್ನವಾಗಿ ಕೂತ್ಕೋಬೇಕು, ಮಹಿಳೆಯರನ್ನು ಸುಸಜ್ಜವಾಗಿ ಕೂಡ್ಬೇಕಂತ ಹೇಳ್ಕೊಂಡು ನಿಮ್ಮ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗಿತ್ತು.
ಹೌದು.
ಮತ್ತೆ ಅದಕ್ಕೆ ಯುವ ಮುಖಂಡ ಚೇತನ್ ಅವರು ಕೂಡ ಇದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಈಗ ನಾವು ಅವರನ್ನು ಎಲ್ಲ ಬಾಕ್ಸ್ ತೆರವು ಮಾಡು ಅಂತ ಹೇಳಿ, ಮತ್ತು ಮೇಲೆ ಒಣ ಮೀನು ಇಟ್ಟವ್ರದಂತ ತೆರವು ಮಾಡುವಂತ ಹೇಳಿ ಅವರೆಲ್ಲರೂ ಡಿ ಸಿ ಅವರು, ಕಮಿಷ್ನರು ಮತ್ತು ಸುಮಾರು ಜನ ಎಲ್ಲರೂ ಬಂದಿದ್ದರು. ಆದರೂ ಕೂಡ ನಾವು ತೆರವು ಮಾಡ್ಲಿಕ್ಕೆ ಕೊಡಲಿಲ್ಲ. ಯಾಕಂದರೆ ನಮಗೆ ಇಲ್ಲಿಗೆ ಸರಿಸಮನಾಗಿ ವ್ಯವಸ್ಥೆನೂ ಸರಿ ಇಲ್ಲ. ಅಂದರೆ ಈ ಬಾಕ್ಸ್ ಮತ್ತು ಅವರು ಕುಳ್ಳಿಕ್ಕೆ ಕುರ್ಚಿ ಕೊಟ್ಟಿದ್ರು, ಆ ಕುರ್ಚಿಯನ್ನು ಸರಿ ವ್ಯವಸ್ಥೆ ಇಲ್ಲ, ಎಲ್ಲ ಪ್ಲಾಸ್ಟಿಕ್ ಒಡೆದು. ಅದರಿಂದ ಈ ಬಾಕ್ಸ್ ಮೇಲಿಗೆ ಕೆಲವರಿಗೆ ನಮ್ಮ ಮಹಿಳೆಯರೇ ಕುಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರಿಗೆ ಮಂಡಿ ನೋವುಂಟು, ಕೆಲವರಿಗೆ ಒಂದು ಬೆನ್ನು ನೋವುಂಟು, ಸೊಂಟ ನೋವುಂಟು, ಅಥವಾ ಕೈಕಾಲು ಈ ಥರ ಎಲ್ಲ ಪ್ರಾಬ್ಲಮ್ ಉಂಟು. ಆದರೂ ಕೂಡ ಅವರೊಂದು ಜೀವನ ಮಾಡಲಿಕ್ಕೆ ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಆದ್ರಿಗೆ ನಾವು ಈಗ ಅವರು ಬಂದಂಥ ವಿಷಯದಲ್ಲಿ ಒಂದು ತಿಂಗ್ ಬಂದ ಕೂಡಲೇ ನಾವು ನಗರಸಭೆಗೆ ಮೂತಿಕೆ ಹಾಕಿ ಮತ್ತು ಮೀಟಿಂಗ್ ಮಾಡಿದರು. ಅಂದರೆ ನಮಗೆ ಒಂದು ತಿಂಗಳ ಟೈಮ್ ಕೊಡಿ, ನಾವು ಸರಿ ಸಮಾನಾಗಿ ವ್ಯವಸ್ಥೆವಾಗಿ ಕುಂತ್ಕೊಳ್ತೇವೆ ಅಂತೇಳಿ. ಅದಕ್ಕಾಗಿ ಈಗ ಏನಾಗಬೇಕಾಗಿದೆ ನಮಗೆ, ಆ ಕುರ್ಚಿ ಕುತ್ಕೊ ಕೊಟ್ಟಂಥ ಕುರ್ಚಿ ಸರಿ ಸಮಾನ ಇಲ್ಲ. ಅದಕ್ಕಾಗಿ ನಮಗೆ ಕುಳ್ಳಿಕ್ಕೆ ಕಡ್ಪ ಹಾಕ್ಕೊಡ್ಬೇಕು.
ಈಗ ಮಂಗಳೂರಲ್ಲಿ ನಾನು ನೋಡಿದ್ದೇನೆ, ಮಂಗಳೂರಾಗ್ಲಿ, ನಮ್ಮ ಉಡುಪಿಯಲ್ಲಾಗ್ಲಿ, ಕುಂದಾಪುರದಲ್ಲಿ ಅಲ್ಲಿ ಮಾರುಕಟ್ಟೆಯಲ್ಲಿ ಪಾಪ ಮಹಿಳೆಯರಿಗಾಗಿ ಒಂದು ಇದು ಯಾವ್ದಂದ್ರೆ ಒಂದು ಹಡಪ ಹಾಕಿ ಅಂದ್ರೆ ಕೊಡ್ತಾರೆ ಕುಳ್ಳಿಕ್ಕೆ. ಯಾಕಂದ್ರೆ ಪಾಪ ಒಬ್ಬೊಬ್ಬರಿಗೆ ಮಹಿಳೆಯರಿಗೆ ಏಜ್ ಆಗಿದೆ, ಮಂಡಿ ನೋವು ಇರ್ತದೆ, ಬೆನ್ನು ನೋವು ಇರ್ತದೆ.
ಹೌದು, ಏಜ್ ಅದೇ ಅದೇ ರೀತಿ ನಾವು ಮುಂದೆನೂ ಮಾತಾಡಿದ್ದೇವೆ, ಈಗೂ ಮಾತಾಡೇವೆ. ಇದು ನಾಲ್ಕೈದು ಸಲ ಆಯಿತು ಮಾತಾಡೋದು. ಆ ರೀತಿಯಲ್ಲಿ ನಮಗೆ ಕಟ್ಪನೆ ಕುಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಕೆಲವರಿಗೆ ಕುಳ್ಳಿಕ್ಕೆ ಅರ್ಧ ಜನರಿಗೆ ಸುಮಾರು ಒಂದು ಐವತ್ತಾಗಲಿ ನೂರು ಜನರಿಗೆ ಕುಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಅದರಿಂದ ಸಮ ಸರಿಯಾಗಿ ನಮ್ಮನ್ನು ಅವರು ಏನು ಗೋರ್ಮೆಂಟಿಂದ ಬೆನಿಫಿಟ್ ಬರ್ತಾ ಉಂಟು, ಅದರಲ್ಲೇ ನಮ್ಗೆ ಸರಿಯಾಗಿ ಮಾಡಿಕೊಡ್ಬೇಕು. ಅಂದರೆ ಕುಳ್ಳುವಂಥ ವ್ಯವಸ್ಥೆ ಈಗ ನಾವು ಸರಿ ಕುಳ್ತಿದ್ದೀವಿ, ಮುಂದೂ ಕುಳ್ತೇವೆ. ಅದೇ ರೀತಿ ನಮಗೆ ಈ ನಗರಸಭೆಯವರು ಆದಷ್ಟು ನಮಗೆ ಬೇಗ ಮಾಡಿಕೊಡ್ಬೇಕು ಇದರಿಂದ.
ಅದೇ ರೀತಿ ಯುವ ಮುಖಂಡರಿದ್ದಾರೆ ನಮ್ಮ ಚೇತನ್ ಅವರು, ಅವ್ರೇನು ಹೇಳ್ತಾರೆ ಕೇಳುವ.
ಹಾಂ ಹಾಂ
ಚೇತನ್ ಅವರೇ, ಈಗ ಮೀನು ಮಾರುಕಟ್ಟೆ ಹೊರಗಡೆ ಮಹಿಳೆಯರು ಕುಳಿತಿದ್ರು, ಜನರಿಗೆ ತೊಂದರೆ ಆಗ್ತಿತ್ತು. ಮತ್ತೆ ಅದೇ ರೀತಿ ಒಳಗಡೆ ಮೀನು ಮಾರುಕಟ್ಟೆ ಒಳಗಡೆ ಕೂಡ ಕೆಳಗಡೆ ಕುಳಿತಿದ್ರು. ಎಷ್ಟು ಒಳ್ಳೆ ಒಳ್ಳೇದಾಗಿ ನಾವು ಒಂದು ಇದು ಮಾಡಿದ್ದೇವೆ, ಸ್ಟೇಜ್ ಮಾಡಿಕೊಟ್ಟಿದ್ದೇವೆ ಕುಳ್ಳಿಕ್ಕೆ, ಮೀನು ಮಾರ್ಲಿಕ್ಕೆ. ಆದ್ರೆ ಕೆಳಗಡೆ ಕುಳಿತಿದ್ರು, ಮೀನುಗಳ ಮೀನು ತಗೊಳ್ಳೋರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಒಂದು ಕಂಪ್ಲೇಂಟ್ ಕೂಡ ಇತ್ತು. ಆದ್ರೆ ನೀವತ್ತು ನಿಮ್ಮ ಒಂದು ನೇತೃತ್ವದಲ್ಲಿ ಸುಸಜ್ಜಿತವಾಗಿ ಕೂತ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೊನ್ನೆ ಮೀಟಿಂಗ್ ಮಾಡಿದ ನಂತರ ನಮಗೆ ಅವ್ರಿಗೆ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ.
ಹ್ಮ್
ಈಗ ನಾವು ಆ್ಯಕ್ಚುಲಿ ಏನಾಗಿದೆ, ನಗರಸಭೆಯಿಂದ ಕೊಟ್ಟಿರುವಂಥದ್ದು ಟೇಬಲ್ ನೂರ ಮೂವತ್ತು, ಇಲ್ಲಿ ಬರುವುದು ಮುನ್ನೂರಕ್ಕಿಂತ ಹೆಚ್ಚು ಹೆಚ್ಚು ಜನ.
ಹ್ಮ್ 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 ಹ್ಮ್
ಅದಕ್ಕೆ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗ್ದಿಲ್ಲ, ಅಲ್ಲಿ ನಾವು ಹೊರಗಡೆ ಕುತ್ಕೊಳ್ಳೋದು ವ್ಯವಸ್ಥೆ ಮಾಡಿ. ಈಗ ಈಗೇನು ಮಾಡಿದ್ವಿ ನಾವು, ಒಂದು ಟೇಬಲ್ ಮೇಲೆ ಇಬ್ಬಿಬ್ಬರು ಜನ ಕೂಡಿಸಿ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ವಿ. ಮತ್ತು ಬಾಕಿ ಇರೋರಿಗೆ ಇಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೂತ್ಕೊಂಡಿದ್ವಿ. ಇದಕ್ಕೆ ಒಂದೇ ಕಾರಣ, ಒಂದು ನಾವು ಈ ರೀತಿ ನಡ್ಕೊಂಡು ಹೋಗ್ತೀವಿ ಮುಂದೆ ಕೂಡ. ಒಂದು ಕುತ್ಕೊಳ್ಳಿಕ್ಕೆ ಒಂದು ಕಡಪ ಹಾಕ್ಕೊಡ್ಬೇಕು, ಇನ್ನೊಂದು ಆದಷ್ಟು ಬೇಗ ನಮ್ಮ ಶಾಸಕರಿಗೆ ನಾನು ಮನವಿ ಮಾಡೋದಿಷ್ಟೇ, ಆದಷ್ಟು ಬೇಗ ಎರಡನೇ ಹಂತ ಏನು ನಮ್ಮ ಮೀನು ಮಾರುಕಟ್ಟಿದೆ ಅದು ಮಾಡಿಕೊಡ್ಬೇಕಲ್ಲಿ ಅವರಲ್ಲಿ ಕೇಳ್ಕೊಳ್ತೀನಿ. ಅದೇ thank you.
ಈಗ ಹೌದು, ನಿಜವಾಗ್ಲೂ ಅದು ನಿಜವಾಗ್ಲೂ ಮಂಡಿ ನೋವು ಇದೆ, ಬ್ಯಾಕ್ ಪೇನ್ ಇದೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ. ಇದು ಒಂದು ಯಾಕಂದ್ರೆ ಎಲ್ಲಾ ಕಡೆ ಮೀನು ಮಾರುಕಟ್ಟೆಯಲ್ಲಿ ಎಲ್ಲಾ ಕಡೆ ಕೂಡ ಒಂದು ಕಡಪ ಹಾಕಿ ಮಹಿಳೆಯರಿಗೆ ಸುಸಜ್ಜಿತವಾಗಿ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಹೌದು, ಈ ನೀವು ನೋಡ್ಬೋದು, ಈಗ ಉಡುಪಿ ಆಗಲಿ ಮಲ್ಪೆ ಆಗಲಿ, ಇದೇ ನಮ್ಮದು ಪಕ್ಕದಲ್ಲಿರುವ ಗೋವಾ ರಾಜ್ಯ ಆಗಲಿ, ಮಾರ್ಕೆಟ್ ನೋಡಿ ಎಂಥ ಒಳ್ಳೆ ಮಾರ್ಕೆಟ್ ಇದೆ ಅಂದರೆ ಇದೇ ರೀತಿ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಕುತ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಆದ್ರೆ ಇಲ್ಲಿ ಇಲ್ಲೂ ಕೂಡ ಈ ರೀತಿ ಆಗ್ಬೇಕು.
ಆದರೆ ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಈ ಥರ ಮಾರ್ಕೆಟ್ ಎಲ್ಲೂ ಇಲ್ಲ ಅಂತ ಹೇಳ್ಬೋದು, ಕಾರವಾರ ಮಾರ್ಕೆಟ್ ಆ ಥರ ಒಳ್ಳೆ ಮಾರ್ಕೆಟ್ ನಮಗೆ ಶಾಸಕರು ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೊಂದು ಇನ್ನೊಂದು ಮನವಿ ಮಾಡೋದಷ್ಟೇ, ಏನು ಮಾರ್ಕೆಟ್ ಇದೆ ಇದೇ ಎರಡನೇ ಹಂತ ಮಾಡಿಕೊಡ್ಲಿಕ್ಕೆ ಅವರಲ್ಲಿ ದಯಮಾಡಿ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಮಾಡಿಕೊಡ್ಲಿ ಅಂತ.
ಮಾಡಿಕೊಡ್ಲಿ.
Thank you.
Okay, ಖಂಡಿತ. Thank you, thank you very much. ಅದೇ ಅದೇ.